Hi friends, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಫುಡ್ ಬಗ್ಗೆ ತಿಳಿಯೋಣ. ಕಪ್ಪು ಕಲರಿನ ಈ ಬೀಜಗಳನ್ನು ನೀವೇನು ನೋಡ್ತಾ ಇದ್ದೀರಾ, ಇದನ್ನು ನೀವು ಕಡಿಮೆ ಬಳಸಿರಬಹುದು, ಆದರೆ ಈ ಬೀಜಗಳನ್ನು ಖಂಡಿತವಾಗ್ಲೂ ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿ. ಯಾಕೆ ಅಂತಂದರೆ ಇದು ನಿಮ್ಮ ದೇಹದ ಎಲ್ಲ ಜಾಯಿಂಟ್ಸ್ಗಳಿಗೂ ಕೂಡ ಶಕ್ತಿ ತುಂಬುತ್ತೆ ಹಾಗೂ ಜಾಯಿಂಟ್ಸ್ಗಳನ್ನು ಸ್ಟ್ರೆಂಥನ್ ಮಾಡುತ್ತೆ, ಬೋನನ್ನು ಸ್ಟ್ರಾಂಗ್ ಮಾಡುತ್ತೆ. ಕೂದಲು ಉದುರೋದು, ಕೂದಲು ಬೆಳೆದೇ ಇರುವಂಥ ಸಮಸ್ಯೆ ಆಗಿರ್ಬೋದು, ಕೂದಲು ತುಂಡು ತುಂಡಾಗಿ ಬೀಳುವಂಥ ಸಮಸ್ಯೆ ಆಗಿರ್ಬೋದು, ಅದನ್ನೆಲ್ಲ ಫಿಕ್ಸ್ ಮಾಡಲಿಕ್ಕೆ ಈ ಬೀಜಗಳು ಬಹಳ ಒಳ್ಳೆಯದಾಗಿರುತ್ತೆ. ಅದಲ್ಲದೆ ವೆಯ್ಟ್ ಲಾಸ್ ಮಾಡುತ್ತೆ, ಪಿರಿಯಡ್ ಪ್ರಾಬ್ಲಮ್ ಸರಿ ಮಾಡುತ್ತೆ, ಡಯಾಬಿಟೀಸನ್ನು ಮೇಂಟೈನ್ ಮಾಡುತ್ತೆ, ಡೈಜೆಷನನ್ನು ಇಂಪ್ರೂವ್ ಮಾಡಿಬಿಟ್ಟು ಬಾಯಿಯ ದುರ್ಗಂಧವನ್ನು ತೆಗೆಯುತ್ತೆ, ಹೊಟ್ಟೆಯಲ್ಲಿ ವರ್ಮ್ಸು ಹುಳುಗಳಿದ್ದರೆ ಅದನ್ನು ನಾಶಪಡಿಸುತ್ತೆ. ಸ್ಟ್ರಾಂಗ್ ಬೋನು, ಬ್ರೈನ್ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ನೀವು ಈ ಬೀಜಗಳನ್ನು ಖಂಡಿತವಾಗ್ಲೂ ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿ. ಹಾಗಿದ್ರೆ ಈ ಬೀಜಗಳು ಯಾವುದು, ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳ್ತಾ ಇರ್ಬೋದು. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಬೀಜಗಳ ಬಗ್ಗೆ ನೋಡೋಣ, ಹಾಗೆ ಈ ಬೀಜಗಳಿಂದ ತಯಾರಿಸಿರುವಂತಹ ಎಣ್ಣೆಯ ಬಗ್ಗೆನೂ ಕೂಡ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಬೀಜಗಳು ನೀವೇನು ನೋಡ್ತಾ ಇದ್ದೀರಾ, ಇದು ಕಲೋಂಜಿ ಬೀಜಗಳು. ಕಲೋಂಜಿ ಬೀಜ ಅಂತ ನೀವು ಕೇಳಿರ್ಬೋದು, ಆದರೆ ಬಳಸಿರ್ಲಿಕ್ಕಿಲ್ಲ. ಊಟದಲ್ಲಿ ಖಂಡಿತವಾಗ್ಲೂ ಇದನ್ನು ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಮಂಡಿ ನೋವಾಗಿರ್ಬೋದು, ಸೊಂಟದ ನೋವಾಗಿರ್ಬೋದು, ಹಾಗೂ ಏಜ್ ಆದರೂ ಸಹ ನೀವು ಹೆಂಗಾಗಿ ಕಾಣಿಸ್ಲಿಕ್ಕೆ ಈ ಬೀಜಗಳನ್ನು ಖಂಡಿತವಾಗ್ಲೂ ನೀವು ಬಳಸ್ಕೊಳ್ಳಿ.
ಜೀರಿಗೆ, ಅಜ್ವೈನು, ಕಲೋಂಜಿ ಬೀಜಗಳನ್ನು ಹೀಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಒಗ್ಗರಣೆಗೆ ಹಾಕುವಾಗ ಸ್ವಲ್ಪ ಸ್ವಲ್ಪ ಇದನ್ನು ಬಳಸ್ಕೊಳ್ತೀನಿ. ಸಾರು ಪಲ್ಯ ಮಾಡ್ಕೊಳ್ಬೇಕಾದ್ರೆ ಬಳಸ್ತೀನಿ.
ಇದನ್ನು ಬ್ಲ್ಯಾಕ್ ಕುಮಿನ್ ಅಂತಾರೆ, ನಿಗೇಲ ಅಂತಾರೆ, black seed, fennel flower, Roma Roman coriander ಅಂತೆಲ್ಲ ಕೂಡ ಹೆಸರಿದೆ ಇದಕ್ಕೆ. ಸೊ ಈ ಬೀಜಗಳು ನಿಮಗೆ ಬಹಳ ಕಡಿಮೆ ಬೆಲೆಗೆ ಸಿಗುತ್ತೆ. ಸಾಮಾನ್ಯವಾಗಿ ಇದನ್ನು ಉತ್ತರ ಭಾರತದಲ್ಲಿ, ಬೆಂಗಾಲ್ ಸೈಡಲ್ಲಿ ಇದನ್ನು ಜಾಸ್ತಿಯಾಗಿ ಬಳಸ್ತಾರೆ. ಈ ಬೀಜಗಳನ್ನು ಯಾವುದೇ ಬಗೆಯ ನೋವನ್ನು ತೆಗಿಲಿಕ್ಕೆ ಬಳಸ್ಕೊಳ್ಬಹುದು. ಅಂದಾಗೆ ಮಾಂಸಖಂಡಗಳಲ್ಲಿ ನೋವಾಗಿರ್ಬೋದು, ಕುತ್ತಿಗೆ ನೋವು, ಮಂಡಿ ನೋವು, ಸೊಂಟದ ನೋವು, ಕಾಲು ನೋವು, ಕೈ ನೋವು, ಭುಜದ ನೋವು, ಹೀಗೆ ಯಾವುದೇ ಬಾಡಿಯಲ್ಲಿ ನೋವು ಇದ್ರೂ ಸಹ ಆ ನೋವನ್ನು ತೆಗಿಲಿಕ್ಕೆ ಈ ಬೀಜಗಳನ್ನು ಬಳಸ್ಕೊಳ್ಬಹುದು. ಹಾಗೂ ಇದರ ಎಣ್ಣೆಯನ್ನು ಕೂಡ ಬಳಸ್ಕೊಳ್ಬಹುದು. ನೋವನ್ನು ನಿವಾರಣೆ ಮಾಡಲಿಕ್ಕೆ ಎಣ್ಣೆಯನ್ನು ಯಾವ ರೀತಿಯಾಗಿ ತಯಾರಿಸೋದು ಅಂತ ನೋಡೋಣ ಬನ್ನಿ. ಪಾತ್ರೆಯಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ಈ ಸಾಸಿವೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಚಮಚದಷ್ಟು ಕಲೋಂಜಿ ಬೀಜವನ್ನು ಹಾಕ್ಕೊಳ್ಳಿ. ಹಾಗೆ ಅರ್ಧ ಚಮಚದಷ್ಟು ನಟ್ಮೆಗ್ ಅಥವಾ ಜಾಯಿಕಾಯಿಯನ್ನು ಹಾಕ್ಕೊಳ್ಳಿ. ಜಾಯಿಕಾಯಿ ಪುಡಿ ಇದ್ದರೆ ಅಥವಾ ಜಾಯಿಕಾಯಿ ಇದ್ದರೆ ಅದನ್ನು ಕುಟ್ಕೊಂಡು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿಯನ್ನು ಕೂಡ ನಾನು ಕಟ್ ಮಾಡಿಬಿಟ್ಟು ಒಂದು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಮಚದಷ್ಟು ಅಜ್ವೈನ್ ಅಥವಾ ಓಮ್ ಕಾಳನ್ನು ಹಾಕೋಣ. ಚೆನ್ನಾಗಿ ಎಲ್ಲವನ್ನು ಹಾಕಿಬಿಟ್ಟು ಈ ಎಣ್ಣೆಯನ್ನು ನಾವು ಕಾಯಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಎಣ್ಣೆ ಕುದೀತಾ ಬರುವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಶುಂಠಿ ಏನಿರುತ್ತೆ ಅದು ಸ್ವಲ್ಪ ಕರಿಕಲಾಗ್ತಾ ಬರುತ್ತೆ, ಆವಾಗ ನೀವು ಫ್ಲೇಮನ್ನು ಆಫ್ ಮಾಡ್ಕೊಳ್ಬೋದು. ಹಾಗೆ ಸೋಸ್ಕೊಂಡು ಇದನ್ನು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಇದನ್ನು ನೀವು ಎಷ್ಟೇ ದಿನ ಬೇಕಿದ್ದರೂ ಬಳಸ್ಕೊಳ್ಬೋದು, ಎಣ್ಣೆ ಹಾಳಾಗಲ್ಲ. ಇದನ್ನು ನೀವು ಸೊಂಟಕ್ಕೆ, ಮಂಡಿಗಳಿಗೆ ಹಚ್ಕೊಳ್ಬೋದು. ಮಂಡಿ ನೋವಾದರೆ, ಸೊಂಟದ ನೋವಾದರೆ, ಕೈಕಾಲು ನೋವಾದರೆ, ಹಿಮ್ಮಡಿಯಲ್ಲಿ ನೋವಾದರೆ, ಆ್ಯಂಕಲಲ್ಲಿ ನೋವಾದರೆ ಎಲ್ಲಿ ಬೇಕಾದರೂ ನೀವು ಈ ಎಣ್ಣೆಯನ್ನು ಹಚ್ಕೊಳ್ಬೋದು. ಇದೊಂದು ರೀತಿ ಪೇನ್ ಕಿಲ್ಲರ್ ಆಯಿಲ್ ಅಂತ ಹೇಳ್ಬೋದು. ಸೊ ಸೀಸನ್ ಚೇಂಜ್ ಆದಾಗ ಈ ಜಾಯಿಂಟ್ಸ್ಗಳಲ್ಲಿ ನೋವಾಗ್ತಾ ಇರುತ್ತೆ, ಅರ್ಥರೈಟಿಸ್ ಅಂತ ನೋವು ಬರ್ತಾ ಇರುತ್ತೆ, ಅಂಥವರು ಸಹ ಈ ಎಣ್ಣೆಯನ್ನು ಪ್ರಿಪೇರ್ ಮಾಡಿಕೊಂಡು ಬಳಕೆ ಮಾಡ್ಕೊಳ್ಬೋದು.
ಬ್ಲ್ಯಾಕ್ ಸೀಡ್ ಆಯಿಲ್ ಅಂತಲೇ ಸಿಗುತ್ತೆ. ಸೊ ಅದನ್ನು ಬೇಕಿದ್ದರೆ ನೀವು ಪರ್ಚೇಸ್ ಮಾಡಿಕೊಂಡು ಬಳಸ್ಕೊಳ್ಬೋದು. ಕಲೋಂಜಿ ಆಯಿಲನ್ನು ನೀವು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಎಲ್ಲಿ ನಿಮಗೆ ನೋವಿದೆಯೋ ಅಲ್ಲಿ ನೀವು ಹಚ್ಕೊಳ್ಬಹುದು. ಸೊ ಅಂದಾಗೆ ನನ್ನ ಹತ್ರ ಇಲ್ಲಿ ನೇಚರ್ ಶ್ಯೂರ್ ಅವರ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಹಾಗೂ ಪ್ಯೂರ್ ಆಗಿರುವಂತಹ ಹಾಗೂ ಕೋಲ್ಡ್ ಪ್ರೆಸ್ಡ್ ಆಗಿರುವಂತಹ ಕಲೋಂಜಿ ಆಯಿಲ್ ಇದೆ. ಇದು ಬೇಕಿದ್ದರೆ ನೀವು ಪರ್ಚೇಸ್ ಮಾಡ್ಕೊಳ್ಬಹುದು. ಅಂದಾಗೆ ಈ ಎಣ್ಣೆಯನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಳೋದ್ರಿಂದ ಬಹಳ ಲಾಭ. ಒಂದು ಗ್ಲಾಸ್ನಷ್ಟು ಬೆಚ್ಚಗಿನ ನೀರು ತೆಗೆದುಕೊಳ್ಳಿ ಅಥವಾ ಬಿಸಿನೀರು ತೆಗೆದುಕೊಳ್ಳಿ. ಅದರಲ್ಲಿ ಅರ್ಧ ಚಮಚದಷ್ಟು ಈ ಕಲೋಂಜಿ ಆಯಿಲ್ ಅಥವಾ ಬ್ಲ್ಯಾಕ್ ಸೀಡ್ ಆಯಿಲನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಂಡು ನೋಡಿ. ಒಂದು ಹದಿನೈದು ದಿನ ಮಾಡಿ ನೋಡಿ, ನಿಮ್ಮ ಬಾಡಿಯಲ್ಲಿ ವಿಸಿಬಲ್ ಚೇಂಜಸ್ ನೀವು ಕಾಣ್ತೀರಾ. ಇಮ್ಯುನಿಟಿ ಬೂಸ್ಟ್ ಆಗಿರುತ್ತೆ. ಕಿಡ್ನಿಯಲ್ಲಿ ಸ್ಟೋನ್ ಆಗುವಂತಹ ಸಾಧ್ಯತೆ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಕಿಡ್ನಿಯ ನೋವಿದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ವೆಯ್ಟ್ ಲಾಸ್ ಮಾಡುತ್ತೆ. ಪದೇ ಪದೇ ಕಫ ಕಟ್ಕೊಳ್ಳೋದು, ಅಸ್ತಮದಂತಹ ಪ್ರಾಬ್ಲಮ್ ಇದ್ದವರು ಸಹ ಈ ಎಣ್ಣೆಯನ್ನು ಖಂಡಿತವಾಗ್ಲೂ ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿ. ಒಂದು ವೇಳೆ ನಿಮ್ಮದು ಹೀಟ್ ಬಾಡಿ ಆದರೆ ಈ ಎಣ್ಣೆ ಅಥವಾ ಈ ಬೀಜಗಳು ಸ್ವಲ್ಪ ಹೀಟ್ ಪ್ರವೃತ್ತಿಯದಾಗಿರುತ್ತೆ. ಹಾಗಾಗಿ ಅಂಥವರು ನೀವು ಆದಷ್ಟು ಕಡಿಮೆ ಬಳಸಿ ಅಥವಾ ಇದನ್ನು ಅವಾಯ್ಡ್ ಮಾಡಿದರೂ ಕೂಡ ಪರವಾಗಿಲ್ಲ. ಅದಲ್ಲದೆ ಡಯಾಬಿಟಿಕನ್ನು ಮೇಂಟೈನ್ ಮಾಡಲಿಕ್ಕೆ ಈ ನೀರು ನಿಮಗೆ ಬಹಳ ಒಳ್ಳೆಯದಾಗಿರುತ್ತೆ. ಯಾವಾಗ ನೋಡಿದರೂ ತಲೆನೋವು ಬರ್ತಾ ಇರುತ್ತೆ, ಅಂಥವರು ಸಹ ನೀವು ಈ ನೀರಲ್ಲಿ ಎಣ್ಣೆಯನ್ನು ಹಾಕಿಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಬಹಳ ಲಾಭ ಆಗುತ್ತೆ. ಹಾಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದವರು ಸಹ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೂ ಸಹ ಈ ನೀರನ್ನು ನೀವು ತೆಗೆದುಕೊಳ್ಬಹುದು. ಹಾಗೆ ಮೆಮೊರಿ ಪವರನ್ನು ಇಂಪ್ರೂವ್ ಮಾಡುತ್ತೆ. ಗಟ್ ಹಾಗೆ ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ನೀರನ್ನು ನೀವು ತೆಗೆದುಕೊಳ್ಳೋದ್ರಿಂದ ಬಹಳ ಲಾಭ ಆಗುತ್ತೆ. ಬರೀ ಒಂದು ಹದಿನೈದು ದಿನ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಬಾಡಿಯಲ್ಲಿ ಚೇಂಜಸ್ ನೀವು ಕಾಣ್ತೀರಾ. ಬೇಕಿದ್ದರೆ ನೀವು ಜೇನುತುಪ್ಪ ಕೂಡ ನೀವು ಬಳಕೆ ಮಾಡ್ಕೊಳ್ಬಹುದು. ನಾನು ಕೂಡ ಬಹಳ ದಿನಗಳಿಂದ ಈ ಎಣ್ಣೆಯನ್ನು ನೀರಲ್ಲಿ ಹಾಕಿಬಿಟ್ಟು ಬಳಸ್ತಾ ಇದ್ದೀನಿ. ನನಗಂತೂ ಬಹಳನೇ ಒಳ್ಳೆಯ ರಿಸಲ್ಟ್ ಬಂದಿದೆ. ಹಾಗೆ ಮುಖದ ಮೇಲೆ ಯಾವಾಗಲೂ ಆ್ಯಕ್ನೆ, ಪಿಂಪಲ್ಸ್ ಇದ್ದವರು ನೀವು ಲಿಂಬೆಹಣ್ಣಿನ ರಸವನ್ನು ತೆಗೆದುಕೊಳ್ಳಿ ಸ್ವಲ್ಪ. ಅದಕ್ಕೆ ಈ ಕಲಂಜಿ ಆಯಿಲ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಖಕ್ಕೆ ಹಚ್ಕೊಳ್ಳಿ. ಈ ಮುಖಕ್ಕೆ ಹಚ್ಬಿಟ್ಟು ಅರ್ಧ ಗಂಟೆ ಬಿಟ್ಬಿಟ್ಟು ನೀವು ಬೆಚ್ಚಗಿನ ನೀರಿನಿಂದ ನೀವು ತೊಳೆಯೋದ್ರಿಂದ ನಿಮ್ಮ ಮುಖದ ಮೇಲಿರುವಂತಹ ಪಿಂಪಲ್ಸ್ ಕಡಿಮೆ ಆಗ್ತಾ ಬರುತ್ತೆ, ಆ್ಯಕ್ನೆ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಇದನ್ನು ನೀವು ಹೊಟ್ಟೆಗೂ ತೆಗೆದುಕೊಳ್ಳೋದ್ರಿಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ದೇಹದಲ್ಲಿರುವಂಥ ಕಲ್ಮಶ ಎಲ್ಲ ಹೊರಗಡೆ ಹೋಗುತ್ತೆ. ಸ್ನೇಹಿತರೆ, ಈ ನೇಚರ್ ಶ್ಯೂರ್ ಅವರ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಹಾಗೂ ಕೋಲ್ಡ್ ಪ್ರೆಸ್ ಆಗಿರುವಂತಹ ಕಲೋಂಜಿ ಆಯಿಲ್ ಬಗ್ಗೆ ತಿಳ್ಕೊಂಡಲ್ವ, ಇದನ್ನು ಬೇಕಿದ್ದರೆ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಕ್ಯಾನ್ಸರನ್ನು ಪ್ರಿವೆಂಟ್ ಮಾಡಲಿಕ್ಕೂ ಸಹ ಹೆಲ್ಪ್ ಆಗುತ್ತೆ ಹಾಗೂ ಕಣ್ಣಿಗೂ ಸಹ ಈ ಆಯಿಲು ಬಹಳ ಒಳ್ಳೆಯದಾಗಿರುತ್ತೆ. ಈ ಕಲೋಂಜಿ ಬೀಜಗಳನ್ನು ನಿಮ್ಮ ಕೂದಲಿಗೆ ನೀವು hair tonic ಆಗಿಯೂ ಕೂಡ ಬಳಸ್ಕೊಳ್ಬೋದು. ಒಂದು ಕಪ್ ನೀರಿನಲ್ಲಿ ಒಂದು ಸ್ಪೂನಷ್ಟು ಕಲೋಂಜಿ ಬೀಜಗಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಚೆನ್ನಾಗಿ ಇದನ್ನು ಬಾಯ್ಲ್ ಮಾಡ್ಕೊಳ್ಳಿ. ಹಾಗೆ ತಣ್ಣಗಾದ ನಂತರ ಇದನ್ನು ಸೋಸ್ಕೊಂಡು ನಿಮ್ಮ ಕೂದಲಿಗೆ ನೀವು ಸ್ಪ್ರೇ ಮಾಡ್ಕೊಳ್ಬಹುದು. ಇದು ಇದರಿಂದ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆ ಆಗಿರ್ಬೋದು ಅಥವಾ ಕೂದಲು ಬೆಳೆದೇ ಇರುವಂಥ ಸಮಸ್ಯೆ ಆಗಿರ್ಬೋದು, ಒಳ್ಳೆಯ ಗ್ರೋತ್ ನಿಮ್ಮ ಕೂದಲಿಗೆ ಬರಬೇಕು ಅಂತ ಅನ್ನೋದಾದರೆ ನೀವು ಈ ಹೇರ್ ಟಾನಿಕನ್ನು ಬಳಕೆ ಮಾಡ್ಕೊಳ್ಬಹುದು. ಸ್ನೇಹಿತರೆ, ತಿಳ್ಕೊಂಡ್ರಲ್ವ ಎಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಈ ಕಲೋಂಜಿ ಬೀಜ ಹಾಗೂ ಎಣ್ಣೆಗಳಿಂದ ಸಿಗತ್ತೆ ಅಂತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.